ಅದೇ ಅಣ್ಣ, ನೀವು mimicry ಆರ್ಟಿಸ್ಟು, ನಮ್ಮ ದರ್ಶನ್ ಸರ್ ಅವ್ರದ್ದು mimicry ಭಾಳ ಚೆನ್ನಾಗಿ ಮಾಡ್ತೀರಾ, ಕೇಳಿದ್ದೀನಿ ನಾನು ಆ್ಯಕ್ಚುಲಿ. ಸೊ ಹೀಗಾಗಿ ನೀವು ಒಂದು 4 ಡೈಲಾಗ್ ಹೇಳಿ.
ನಾನು ಡೈಲಾಗ್ ಹೇಳ್ತೀನಿ ರೀ, ಬಟ್ ನಾ ಹೇಳುವಂಥದ್ದು ಡೈಲಾಗ್ ನೀವು ಯಾವ ಸಿನಿಮಾದಂತೆ ನೀವು ಹೇಳ್ಬೇಕು.
ಅಣ್ಣ 100% ಅಣ್ಣ, ಹೇಳು ಅಣ್ಣ, ಹೇಳು ಅಣ್ಣ.
ಹೇಳ್ತೀರಿ? ಹಾಂ, ನೋಡೋಣ್ರಿ ಹಂಗೆ ಏನಂತ ಹೇಳಿ.
ಏ
ರಥ ಬಂದರೆ ಗಾಳಿ ಬೀಸುತ್ತೆ, ಐರಾವತ ಬಂದರೆ ಬಿರುಗಾಳಿ ಬೀಸುತ್ತೆ.
ಐರಾವತ ಅಣ್ಣ,
ಆಹಾ, ತಾಯಾಗಲಿ ತಾನಾಗಲಿ ಶಕ್ಕಾಗಲಿ ಕೆಟ್ಟದಾಗಿ ಮಾತಾಡಿದ್ರೆ ಜನ ಯಾರೇ ಇರಲಿ, ಜಾಗ ಯಾವುದೇ ಇರಲಿ, ನುಗ್ಗಿಬಿಡ್ತೀನಿ ಜನ.
ಸಾರಥಿ ಅಣ್ಣ,
ಆಹಾ. ಕಷ್ಟ ಇಲ್ಲದೆ ಭಕ್ತ ದೇವರ ಹತ್ರ ಹೋಗಲ್ಲ, ಕಾಯಿಲೆ ಇಲ್ಲದೆ ಪೇಷಂಟ್ ಡಾಕ್ಟರ್ ಹತ್ರ ಹೋಗಲ್ಲ, ಡೀ ಇಲ್ಲದೆ ಡಾನ್ ನನ್ನಂತ ಪಂಡ್ರ ಹತ್ರ ಬರಲ್ಲ.
ಬ್ಲಾಕ್ ಬಸ್ಟರ್ ಸಿನಿಮಾ ನವಗ್ರಹಣ,
ಮತ್ತೆ ಇನ್ನೊಂದು, ಹೆಣ್ಮಕ್ಳು ಇಟ್ಕೊಳ್ಳೋ ಅರ್ಶಿನ ಕುಂಕುಮನ ಕರ್ನಾಟಕದ ಬಾವುಟ ಮಾಡ್ಕೊಂಡು ಬದುಕ್ತಾ ಇರೋರು ನಾವು. ಬಾವುಟ ಬಿಟ್ರೆ ಬಿಡಲ್ಲ, ಇನ್ನು ಹೆಣ್ಮಕ್ಳು ವಿಷಯಕ್ಕೆ ಬಂದ್ರೆ ಬಿಡ್ತೀವೇನಮ್ಮ?
ಐರಾವತ ಅಣ್ಣ. ಆ್ಯಕ್ಚುಲಿ ತುಂಬ ಫೇಮಸ್ ಡೈಲಾಗ್ ಇದು.
ಹೌದು ಹೌದು ಹೌದು. ಇನ್ನೊಂದು ಡೈಲಾಗ್ ಹೇಳ್ತೀನಿ ರೀ, ಇದೇ ಆ ಸಿನಿಮಾದ ಹೇಳ್ಬಿಟ್ರಿ.
ಹಾಂ,
ಚಂದ್ರ ನಿನ್ ಕನ್ಸಿಗೆ ಬಂದ್ರೆ ಸರಿಸ್ಬೇಡ, ಅಲ್ಲಿ ನಾನು ಇರ್ತೀನಿ. ಕಾಮನ್ ಬಿಲ್ಲು ನಿನ್ ರಂಗ್ ಸಾಲ ಕೇಳಿದ್ರೆ ಕೊಡ್ಬೇಡ, ನಾನು ಮಾಸ ಹೋಗ್ತೀನಿ. ಜೀವನದಲ್ಲಿ ಏನೇ ಆದ್ರೂ ತಲೆಗೆ ಹಚ್ಕೋಬೇಡ, ಯಾಕಂದ್ರೆ ನಾನು ನೀನು ಹಚ್ಕೊಂಡಿದ್ದೀನಿ.
ಸಾರಥಿ ಅಣ್ಣ, ಬ್ಲಾಕ್ ಬಸ್ಟರ್ ಸಿನಿಮಾ, ನಮ್ಮ ಪ್ರೀತಿಯ ದಿನಕರ್ ತೂಗುದೀಪ್ ಸರ್ ಅವ್ರ ನಿರ್ದೇಶನದ ಸಿನಿಮಾ ಸಾರಥಿ, ಅದ್ಭುತವಾದ ಸಿನಿಮಾ ಅಣ್ಣ, ಭಾಳ ಖುಷಿ ಆಗುತ್ತಣ್ಣ.
ಓ ನೋಡ್ರಿ, ನೀವು ಬರೀ ಸಿನಿಮಾದ ಹೆಸರು ಹೇಳಂತಂದ್ರು ನೀವು ಡೈರೆಕ್ಟರ್ ಹೆಸರು ಕೂಡ ಹೇಳ್ತಾ ಇದ್ದೀರಿ. ಇಲ್ಲೇ ಗೊತ್ತಾಗ್ಬಿಡುತ್ತೆ ಡಿ ಬಾಸ್ ಅಂದ್ರೆ ಎಷ್ಟು ನಿಮಗೆ ಅಭಿಮಾನ ಅಂತ ಹೇಳಿ.
ಇಲ್ಲಣ್ಣ, ಅವ್ರ ಮೇಲೆ ಅಭಿಮಾನ, ಆಮೇಲೆ ವಿಜಯಲಕ್ಷ್ಮಿ ಅತ್ತಿಗೆ ಮೇಲೆ ನಮಗೊಂದು ಪ್ರೀತಿ, ಆಮೇಲೆ ವಿನೇಶ್ ಅಣ್ಣನ ಮೇಲೆ, ಆಮೇಲೆ ನಮ್ಮ ದಿನಕರ್ ತೂಗುದೀಪ ಸರ್ ಮೇಲೆ, ಆಮೇಲೆ ಮೀನಾ ಅಮ್ಮನ ಮೇಲೆ, ಆಮೇಲೆ ನಮ್ಮ ಶ್ರೀನಿವಾಸ್
ಹ್ಮ್ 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 ಹಾಂ ಹಾಂ ತೂಗುದೀಪ ಶ್ರೀನಿವಾಸ್.
ತೂಗುದೀಪ ಶ್ರೀನಿವಾಸ್ ಸರ್ ಬಗ್ಗೆ, ಆಮೇಲೆ ಅವ್ರ ಫ್ಯಾಮಿಲಿ ಬಗ್ಗೆ, ದಿನಕರ್ ತೂಗುದೀಪ್ ಸರ್ ಫ್ಯಾಮಿಲಿ, ಅಕ್ಕ ಅವ್ರದ್ದು ಮಕ್ಕಳ ಮೇಲೆ ಎಲ್ರಿಗೂ ನನಗೆ ತುಂಬ.
ಹಾಂ ಹಾಂ
ದಿನಕರ್ ಸರ್ನ ನಾನು ನೋಡಿಲ್ಲ, ಸೊ ಹೀಗಾಗಿ ದರ್ಶನ್ ಸರ್ನ ನೋಡಿದ್ದೀನಿ.
ಹಾಂ ಹಾಂ ದರ್ಶನ್ ಸರ್ ಎಲ್ಲಿ ನೋಡಿದ್ದೀರಿ, ಯಾವ ಕಾರ್ಯಕ್ರಮದಾಗ ನೋಡಿದ್ದೀರಿ?
ಸೊ ಅದೇ ಅಣ್ಣ, ನಾನು ಸರಿಗಮಪಲ್ಲಿದ್ದಾಗ ಸರಿಗಮಪ ಕಾಮಿಡಿ ಕಿಲಾಡಿ ಮಹಾಸಂಗಮ ನಡೀತಾ ಇತ್ತಣ್ಣ.
ಹ್ಮ್ ಹ್ಮ್
ನಮ್ಮ ಪ್ರೀತಿಯ ಕ್ರೇಜಿ ಕ್ವೀನ್ ರಕ್ಷಿತಾ ಮ್ಯಾಮ್ ಇದ್ರು ಅಲ್ಲಿ.
ಹ್ಮ್
ನಾನು ಕೈ ಮುಗಿದು ಏರು ಇದು ಕನ್ನಡದ ತೇರು ಸಾರಥಿ ಚಿತ್ರದ ಒಂದು ಹಾಡು ಹಾಡಿದ್ದೆ. ಸೊ ಹೀಗಾಗಿ ಹಾಡು ಮೆಚ್ಕೊಂಡು ತುಂಬ ಚೆನ್ನಾಗಿ ಹಾಡ್ತೀಯ ಅಂತ ಹೇಳಿದ್ರು.
ಹ್ಮ್
ಮೇಡಮ್, ನಾನು ಅಪ್ಪಟ challenging star D boss Darshan sir ಅವರು ಫ್ಯಾನ್ ಮೇಡಮ್ ನಾನು ಅಂತಂದೆ. ಹೌದೇನೋ ಅಂತಂದ್ರು ಅವರು.
ಹ್ಮ್
ಮೇಡಮ್, ಏನಾಗುತ್ತೋ ಗೊತ್ತಿಲ್ಲ, ಈ ಜೀವ ಹೋಗೋಷ್ಟ್ರೊಳಗೆ ದರ್ಶನ್ ಸರ್ನ ಮೀಟ್ ಮಾಡಬೇಕು, ನೀವೇನು ಮಾಡ್ತೀರೋ ಗೊತ್ತಿಲ್ಲ, ದರ್ಶನ್ ಸರ್ನ ನಾನು ಮೀಟ್ ಮಾಡಬೇಕು ಅಂತ ಹೇಳಿದಾಗ ಖಂಡಿತ ಮೀಟ್ ಮಾಡಿಸ್ತೀನಿ ಅಂತ ಹೇಳಿ ಒಂದು ಕ್ಯಾಮ್ರಾಗೊಂದು ವಿಡಿಯೋ ಮಾಡಿದೆ ನಾನು, ದರ್ಶನ್ ಸರ್ ನಿಮ್ಮನ್ನು ನಾನು ನೋಡಲೇಬೇಕು, ಯಾಕಂದರೆ ನೀವು ಬಾಕ್ಸ್ ಆಫೀಸ್ ಸುಲ್ತಾನ, ನಿಮ್ಮನ್ನು ನಾನು ಒಮ್ಮ ಸ್ಪರ್ಶ ಮಾಡಿ ನೋಡಬೇಕು, ನಿಮ್ಮ ಜೊತೆ ಕೂತ್ಕೊಂಡು ಮಾತಾಡಬೇಕು, ಆದಷ್ಟು ಬೇಗ ನನ್ನನ್ನು ಕರ್ಸ್ಕೊಳ್ಳಿ ಬಾಸ್ ನಿಮ್ಮ ಮನೆಗೆ ಅಂತ ಹೇಳಿ ಒಂದು ವಿಡಿಯೋ ಮಾಡಿದ್ದೆ.
ಓ ಹಾಂ ಹ್ಮ್ ಹ್ಮ್
ದರ್ಶನ್ ಸರ್ ಕ್ರಾಂತಿ ಚಿತ್ರದೊಂದು ಹಾಡು ನಡೀತಾ ಇತ್ತು.
ಹ್ಮ್
ಸೊ ಹೀಗಾಗಿ ಬೇರೆ ದೇಶದೊಳಗಿದ್ರು. ಅದೇ ಅಣ್ಣ, ಅದು ನಾನು ಅವ್ರು ಹೇಳಿದಾಗ ವಿಡಿಯೋ ಮಾಡಿ ಕೊಟ್ಟಾಗ ರಕ್ಷಿತಾ ಮ್ಯಾಮ್ ಅವ್ರಿಗೆ ಕಳಿಸ್ತಾರೆ.
ಹ್ಮ್ ಹ್ಮ್
ಅವರು ತಕ್ಷಣ ನಮ್ಮ ದರ್ಶನ್ ಸರ್ ವಿಡಿಯೋ ನೋಡಿ ನಾನು 100% ಅವ್ರನ್ನ ಮೀಟ್ ಮಾಡ್ತೀನಿ ಅಂತ ಒಂದು ಥಮ್ಸ್ ಅಪ್ ಕಳಿಸ್ತಾರೆ.
ಹ್ಮ್
ಸೊ ಹೀಗಾಗಿ ದರ್ಶನ್ ಸರ್ ಮೇಲೆ ನನಗೆ ಯಾವತ್ತೂ ಪ್ರೀತಿ ಇದ್ದೇ ಇರುತ್ತಣ್ಣ.
ಹ್ಮ್ ಹ್ಮ್ ಹ್ಮ್
ದರ್ಶನ್ ಸರ್ ಮೇಲೆ ಅಭಿಮಾನ ಯಾವತ್ತೂ ಕಡಿಮೆ ಆಗಲ್ಲ, ಅವ್ರ ಮೇಲೆ ಇರುವಂಥ ಪ್ರೀತಿ ಕಡಿಮೆ ಆಗಲ್ಲ. ನಾನೆಂತ ಅಲ್ಲಣ್ಣ, ಎಲ್ಲ ಸೆಲೆಬ್ರಿಟಿಗಳು ದರ್ಶನ್ ಸರ್ ಮೇಲೆ ಪ್ರಾಣನ ಇಟ್ಟಿದ್ದೀವಿ ಅಣ್ಣ, ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ.
ಹಾಂ ಹಾಂ ನಿಜ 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 ನಿಜ. ಒಬ್ಬ ಸ್ಟಾರ್ ತನ್ನ ಅಭಿಮಾನಿಗಳನ್ನ ತಾನು ಸೆಲೆಬ್ರಿಟಿ ಆಗಿದ್ಕೊಂಡೆ ಅಭಿಮಾನಿಗಳನ್ನ ಸೆಲೆಬ್ರಿಟಿ ಅಂತ ಹೇಳಿರುವಂತಹ ಏಕೈಕ ನಟ ಅಂತಂದ್ರೆ ನಮ್ಮ ಡಿ ಬಾಸ್ ಅವರು.
ಹೌದಣ್ಣ, ಹೌದು. ಅದೇ ಅಣ್ಣ, ನಾನು ಒಂದು ವಿಷಯ ಇದರಲ್ಲಿ ಮೆನ್ಷನ್ ಮಾಡಕ್ಕೆ ಇಷ್ಟಪಡ್ತೀನಿ. ನಮ್ಮ ರವಿ ಸರ್ ಅವ್ರು ಹೇಳ್ತಾರೆ, ಹೀರೋ ಮಕ್ಕಳು ಹೀರೋ ಆಗ್ಬೋದಣ್ಣ,
ಹ್ಮ್ ಹ್ಮ್
ರಾಜಕೀಯ ಮಕ್ಕಳು ಹೀರೋ ಆಗ್ಬೋದಣ್ಣ,
ಹ್ಮ್
ವಿಲ್ಲನ್ ಮಕ್ಕಳು ಹೀರೋ ಆಗೋದಿಲ್ಲ ಅಣ್ಣ.
ಹ್ಮ್
ಇದು ಆ್ಯಕ್ಚುಲಿ ಅಣ್ಣ ಗ್ರೇಟ್ ಇರೋದು.
ನಿಜ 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 ನಿಜ.
ನಮ್ಮ ತೂಗುದೀಪ ಶ್ರೀನಿವಾಸ್ ಸರ್ ಅವರು ವಿಲನ್ ಕ್ಯಾರೆಕ್ಟರ್ ಮಾಡ್ತಿದ್ರು.
ಹಾಂ
ಈಗ ಅವರು ಒಂದು ಹೆಸರು ಮಾಡಿದ್ದಾರೆ, ಅದಕ್ಕಿಂತ ಮೇಲೆ ಹೆಸರು ಮಾಡಿದ್ದು ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್.
ದರ್ಶನ್.
ಅವರು ಕಷ್ಟ ನೋಡ್ಕೊಂಡು ಬಂದು ಒಂದು ಇಂಡಸ್ಟ್ರಿ ಒಳಗೆ ಅವ್ರದ್ದೊಂದು ಬ್ರ್ಯಾಂಡ್ ಮಾಡಿದಾರಲ್ಲ ಅಣ್ಣ, ಆ ಡಿ ಬ್ರ್ಯಾಂಡ್ ಅಂತ ಒಂದು ಮಾಡಿದಾರಲ್ಲ ನಮ್ಮ ದರ್ಶನ್ ಸರ್ ಅವರಿಗೆ ನಾವು ಸೆಲೆಬ್ರಿಟಿ ಆಗಿದ್ದಕ್ಕೆ ನಮಗೆ ಪುಣ್ಯ ಅಂತ ಹೇಳ್ಕೊಳಕ್ ಇಷ್ಟಪಡ್ತಾ ಇದ್ದೀರಣ್ಣ.
ಹ್ಮ್
ನಮ್ಗೆ ಅವರು ಯಾವತ್ತೂ ಸೆಲೆಬ್ರಿಟಿ ಅಂತಾನೆ ಕರೀತಾರೆ ನಮಗೆ.
ಹಾಂ
ನಮಗೂ ಅವರು, ನಾನು ಅವ್ರಿಗೆ ಫಸ್ಟ್ ಮೀಟ್ ಮಾಡಿದಾಗ, ಏನ್ ಬಾಸ್ ಹೆಂಗಿದ್ದೀರಾ, ಆರಾಮಿದ್ದೀರಾ, ಮನೆಯಲ್ಲೇ ಕರ್ಸ್ಕೊಂಡು ನನ್ನ ಬರ್ತ್ಡೇ ಮಾಡಿ ನನ್ನ ಜೊತೆ 2 ತಾಸು ಟೈಮ್ ಸ್ಪೆಂಡ್ ಮಾಡಿದ್ದಾರೆ.
ಹಾಂ ಹಾಂ ಓಹೋ ಹೋ, 2 ತಾಸು ರೀ.
2 ತಾಸಣ್ಣ.
ಓಹೋ.
ರಕ್ಷಿತಾ ಮೇಡಮ್ಮು ವಿಡಿಯೋ ಕಳ್ಸಿದ್ಮೇಲೆ ಆಮೇಲೆ ರಚಿತಾ ರಾಮ್ ಮೇಡಮ್ಗೂ ನಾನು ಹೇಳಿದೆ, ಮೇಡಮ್ ನಾನು ದರ್ಶನ್ ಸರ್ನ ಮೀಟ್ ಮಾಡಬೇಕು.
ಹ್ಮ್
ಆಯ್ತು ರೀ ಅಣ್ಣ, ನಾನು ಖಂಡಿತ ಹೇಳ್ತೀನಿ ಅಂತ ದರ್ಶನ್ ಸರ್ಗೆ ಅವರು ಫೋನ್ ಮಾಡಿ ಹೇಳಿದ್ರು ನನಗೆ.
ಹ್ಮ್
ರಕ್ಷಿತಾ ಅವರು ಹೇಳಿದರು, ರಚಿತಾ ರಾಮ್ ಅವರು ಹೇಳಿದರು, ಭಾಳ ಖುಷಿ ಆಗುತ್ತೆ ನಿನ್ ಕಂಡ್ರೆ ಅಂತೇಳಿ ತುಂಬ ಪ್ರೀತಿಯಿಂದ ಮಾತಾಡಿದ್ರು. ಹಾಗೆ ನಮ್ಮ ದರ್ಶನ್ ಸರ್ ಅವರ ಮ್ಯಾನೇಜರ್ ಆವಾಗ ನಮ್ಮ
ಹ್ಮ್ ಹ್ಮ್
ನಾಗರಾಜಣ್ಣ ಹಾಗೆ ನಮ್ಮ ಗೋವಿಂದ ರಾಜು ಅಣ್ಣ ಅವ್ರಿಗೂ ನಾನು ಫೋನ್ ಮಾಡಿದ್ದೆ, ಹಿಂಗೆ ಅಣ್ಣ ನಾನು ಮೀಟ್ ಮಾಡ್ಬೇಕಂದಾಗ. ಶನಿವಾರ ಅದು ಆ್ಯಕ್ಚುಲಿ ಆಂಜನೇಯನ ನಾನು ಭಾಳ ನಂಬ್ತೀನಣ್ಣ. ಸೊ ಹೀಗಾಗಿ ದೇವರು ಆವತ್ತೊಂದು ವರ ಕೊಟ್ಟಿದ್ದ, ದೇವ್ರನ್ನ ನಾವು ನಂಬಿದ್ದಕ್ಕೆ ದೇವ್ರನ್ನ ಮೀಟ್ ಮಾಡಿಸ್ತಾನ ಅಷ್ಟೇ.
ಹ್ಮ್ ಹ್ಮ್ ಹಾ ಹಾ ಹಾ, ಎಂಥ ಮಾತು ಎಂಥ ಮಾತು ಎಂಥ ಮಾತು.
ಸೊ ಹೀಗಾಗಿ ಆಂಜನೇಯನ ವಾರದಿನ ಶನಿವಾರ ದಿವಸ ನಾನು ಬರ್ತಡೇ ಇರೋದ್ರಿಂದ ಹೋಗಿ ಮೀಟ್ ಮಾಡಿದೆ, ಕೇಕ್ ತರಿಸಿ ಕಟ್ ಮಾಡಿ ನನಗೊಂದು ಗಣೇಶ ಕೊಟ್ಟಿದ್ದಾರಣ್ಣ, ಬೆಳ್ಳಿ ಗಣೇಶ.
ಹ್ಮ್ ಹ್ಮ್ ಓ ಓ ಓ ಅಬ್ಬಾ ಹಾಂ
ನಿನ್ನ ಲೈಫಲ್ಲಿ ಏನು ವಿಘ್ನ ಬರದೇ ಇರಲಿ, ನೀನು ಚೆನ್ನಾಗಿ ಆಗಬೇಕು, ನೀನು ಚೆನ್ನಾಗಿ ಹೋಗ್ಬೇಕು ಮುಂದೆ ಅಂಥೇಳಿ ವಿಗ್ರಹ ಕೊಟ್ಟು ಭಾಳ ಪ್ರೀತಿಯಿಂದ ನನಗೊಂದು ಗಿಫ್ಟ್ ಕೊಟ್ಟು ಭಾಳ ಪ್ರೀತಿಯಿಂದ ನಿನಗೇನು ಬೇಕು ಕೇಳ್ರವಣ್ಣ ನಾನು ಮಾಡ್ತೀನಿ ಅಂತ ಹೇಳಿದ್ದು ನಮ್ಮ ದರ್ಶನ್ ಸರ್ ಅವರು.
ಹಾಂ ಹಾಂ
ಆದರೆ ನಾನೇನು ಕೇಳಿಲ್ಲ ಅಣ್ಣ, ದರ್ಶನ್ ಸರ್ ಸಿನಿಮಾದಲ್ಲಿ ನಾನು ಹಾಡಬೇಕು.
ಹ್ಮ್ ಆಯ್ತು ರೇವಣಸಿದ್ದ ಅವರೇ, ಈಗ ನಮ್ಮ ಡಿ ಬಾಸ್ ಅವರು ಯಾವಾಗ್ಲೂ ಒಂದ್ಸಲ ಈ ವಿಡಿಯೋ ನೋಡುತ್ತಿರ್ಬೇಕಾದ್ರೆ ಅವ್ರಿಗೆ ಒಂದು ಗೀತೆನ ಅರ್ಪಣೆ ಮಾಡಿತ್ತಂದ್ರ, ಅವ್ರು ಒಂದು ಹಾಡು ನೀವು ಹಾಡಿತ್ತಂದ್ರ ಯಾವ ಹಾಡು ಹಾಡ್ತೀರಿ ಅವ್ರಿಗೆ, ಅವ್ರ ಸಲುವಾಗಿ, ಅವ್ರ ವ್ಯಕ್ತಿತ್ವಕ್ಕೆ?
ಊರೇ ಹೆತ್ತ ಮಗ ನಿಂದು ಎಂತ ತ್ಯಾಗ, ನೀನು ನಮ್ಮ ಪಾಲಿಗೆ ಎಂದು ದೇವರಯ್ಯ, ಕೊಡಲಿ ಏಟ ತಿಂದು ನೆರಳ ನೀಡೋ ಮಗ, ನಿನ್ನ ಪಡ್ಕೊಂಡಿದ್ದೆ ಪುಣ್ಯ ಕಣಯ್ಯ, ಪುಣ್ಯಾತ್ಮ ಪುಣ್ಯಾತ್ಮ ನೀನಯ್ಯ ಪುಣ್ಯಾತ್ಮ. ಮಣ್ಣಲ್ಲಿ ನಿಲ್ಲದೆ ಶ್ರೇಷ್ಠ ಕತೆ ಶ್ರೀಮಂತ ನೀನಯ್ಯ, ನಿಂದು ತಾಯಿ ಗುಣ ತೀರೋದಿಲ್ಲ ಋಣ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ, ತಾನು ನೋವ ನುಂಗಿ ಜೀವ ನೀಡೋ ಮರ, ನಿನ್ನ ಪಡ್ಕೊಂಡಿದ್ದೆ ಪುಣ್ಯ ಕಣಯ್ಯ.
ಆಹಾ ಹಾ, ಮೈ ರೋಮಾಂಚನ ಆಗ್ಬಿಡ್ತೀರಿ, ಜುಮ್ ಅಂದ್ಬಿಡ್ತೀರಿ ಹಾಡು ಕೇಳಿ. ಅವ್ರ ವ್ಯಕ್ತಿತ್ವಕ್ಕಾಗಿ ನೀವು ಹಾಡು ಹಾಡಿದ್ದೀರಿ. ಬಹಳ ಖುಷಿ ಆಯ್ತು ಇವರ ಹಾಡನ್ನ ನೀವು ಹೇಳಿದ್ರಲ್ಲ. ಮುಂದಿನ ನಿಮ್ಮ ಕನಸುಗಳು ಏನಿದಾವ್ರಿ ರೇವಣಸಿದ್ದ ಅವರು? ಏನು ನಿಮ್ಮ ಡ್ರೀಮ್ ಐತಿ?
ಅದೇ ಅಣ್ಣ ಹೇಳಿದ್ನಲ್ಲ ನಿಮ್ಗೆ, ದರ್ಶನ್ ಸರು ನಿನಗೆ ಏನ್ ಬೇಕಾದ್ರೂ ಕೇಳಿ ಹೆಲ್ಪ್ ನಾನು ಮಾಡ್ತೀನಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ನಾನೇನು ಕೇಳಿಲ್ಲ. ಬಾಸ್, ನಿಮ್ಮ ಸಿನಿಮಾದಲ್ಲಿ ನಾನು ಹಾಡಬೇಕು, ನಿಮ್ಮ ಸಿನಿಮಾದಲ್ಲಿ ನಾನು ಮಿಂಚ್ಬೇಕು, ಎಷ್ಟೋ ಕಲಾವಿದರನ್ನ ಬೆಳೆಸಿದ್ದೀರಾ ಬಾಸ್, ನಿಮ್ಗೊಂದು ರಿಕ್ವೆಸ್ಟು, ನಿಮ್ಮ ಸಿನಿಮಾದಲ್ಲಿ ನಾನು ಹಾಡಬೇಕು.
ಹ್ಮ್ ಹಾ
ಅದು ಯಾವ ಸಿನಿಮಾನೇ ಆಗಿರಲಿ, ಕಾಟೇರ, ನಾನು ಕಾಟೇರ ಶೂಟಿಂಗ್ ನಡೀತಾ ಇತ್ತು, ಡಬ್ಬಿಂಗ್ ನಡೀತಾ ಇತ್ತು, ಆವಾಗ ಹೋಗಿ ಮೀಟ್ ಆಗಿದ್ದು. ಅದು ಕಾಟೇರ ಆಗಿರಲಿ, ಮುಂಬರುವ ಯಾವುದೇ ಸಿನಿಮಾದಲ್ಲಾಗಿರಲಿ, ಅಟ್ಲೀಸ್ಟ್ ನನಗೊಂದು ಬ್ಯಾಕ್ಗ್ರೌಂಡ್ ಆಲಾಪ್ ಹಾಡ್ಲಿಕ್ಕೆ ಚಾನ್ಸ್ ಸಿಕ್ಕರೂ ಸಾಕು, ನನಗೊಂದು ಜೀವನದಲ್ಲಿ ಅಚೀವ್ಮೆಂಟ್ ಮಾಡಿದ್ದೀನಪ್ಪ, ನಮ್ಮ ಹೀರೋ ಅವ್ರಿಗೆ ನಾನು ಹಾಡಿದ್ದೀನಿ ಅಂತ ಹೇಳಿ ನನಗೊಂದು ಸಾಂಗ್ ನಿಮ್ಮ ಸಿನಿಮಾದಲ್ಲಿ ಹಾಡಬೇಕು ಅಂತಂದಾಗ ತಕ್ಷಣ ಹರಿಕೃಷ್ಣ ಸರ್ ಅವ್ರಿಗೆ ಫೋನ್ ಮಾಡ್ತಾರೆ ನಮ್ಮ ದರ್ಶನ್ ಸರ್ ಅವರು.
ಹ್ಮ್ ಹ್ಮ್ ಹ್ಮ್
ಹರಿಕೃಷ್ಣ ಸರ್ ಅವರು ಫ್ರೆಂಡ್ ಇರೋದ್ರಿಂದ, ಹರಿ ಹಿಂಗಿಂಗೆ ಒಬ್ಬ ನನ್ನ ಫ್ಯಾನ್ ಬಂದಿದ್ದಾನೆ, ಸೆಲೆಬ್ರಿಟಿ ಬಂದಿದ್ದಾನೆ, ಅವ್ನ ವಾಯ್ಸ್ ಕೇಳು, ಏನಾದರೂ ಸೂಟ್ ಆದರೆ ಕಾಟೇರ ಸಿನಿಮಾದಲ್ಲಿ ಅವನಿಗೊಂದು ಚಾನ್ಸ್ ಕೊಡ್ಬೇಕು ನೀನು, ಅವ್ನು ಕಾಡಿಸ್ಬೇಕು ನೀನು ಅಂತ ಹೇಳಿ ಹರಿಕೃಷ್ಣ ಸರ್ ಅವ್ರ ಹತ್ರ ಮಾತಾಡ್ತಾರೆ.
ಹ್ಮ್ ಹ್ಮ್.
ಹರಿಕೃಷ್ಣ ಸರು ತುಂಬ ಚೆನ್ನಾಗಿ ಮಾತಾಡಿದ್ರು, ನಿಮ್ಗೊಂದು ವಾಯ್ಸ್ ಕಳಿಸಿ ನಂಗೆ ಅಂತ ಹೇಳಿದರು. ತುಂಬ ಖುಷಿ ಆಯ್ತು ಆ್ಯಕ್ಚುಲಿ, ತುಂಬ ಚೆನ್ನಾಗಿ ಮಾತಾಡಿದ್ರು, ಖಂಡಿತ ನಿಮ್ಗೆ ಮಾಡಿಸ್ತೀನಿ ಅಂತ ಹೇಳಿದರು. ಸೊ ಹೀಗಾಗಿ ಆಲ್ಮೋಸ್ಟ್ ಎಲ್ಲ ಕಾಟೇರದ್ದು ಸಾಂಗ್ ಮುಗಿದ್ಬಿಟ್ಟಿತ್ತಣ್ಣ.
ಓ ಹೋ ಹೋ.
ಸೊ ಹೀಗಾಗಿ ಆಗ್ಲಿಲ್ಲ ಅಣ್ಣ. ನೆಕ್ಸ್ಟ್ ಸಿನಿಮಾದಲ್ಲಿ ಏನಂದ್ರಂದ್ರೆ ದರ್ಶನ್ ಸರ್, ನಿನ್ಗೊಂದು ಪ್ರಾಮಿಸ್ ಮಾಡ್ತೀನಿ ರೇವಣ್ಣ, ನಾನು ನನ್ನ ಸಿನಿಮಾದಲ್ಲಿ 101% ನನಗೆ ಹಾಡಿಸ್ತೀನಿ ಅಂತ ಹೇಳಿದ್ರು.
ಹ್ಮ್ ಹಾ
ಇಲ್ಲಿವರೆಗೂ ದರ್ಶನ್ ಸರ್ ಯಾರಿಗೆ ಮಾತು ಕೊಟ್ಟಿದ್ದಾರೆ, ಈಗ ಸಪೋಸ್ ರಾಜು ಅವರೇ ನೀವು ನನ್ನ ಸಿನಿಮಾದಲ್ಲಿ ಮಾಡ್ತೀರಂದ್ರೆ ನೆಕ್ಸ್ಟ್ ಸಿನಿಮಾದಲ್ಲಿ ತಕ್ಕಂತ ಅವ್ರನ್ನ ಕರೀರಿ ನೀವು ಅವ್ರನ್ನ ಮಾಡಿಸಿ ಅವ್ರನ್ನ, ಯಾರೇ ಆಗಿರ್ಲಿ ಅದು.
ಹ್ಮ್ ಓ, ನೆನಪಿರ್ತಲ್ರಿ, ನೆನಪಿರ್ತಲ್ಲ ಅವ್ರಿಗೆ.
ಅಯ್ಯೋ ಅಣ್ಣ ಭಾಳ ಚೆನ್ನಾಗಿ ನೆನ್ಪಿಟ್ಕೊಳ್ತಾರ ಅಣ್ಣ ಅವರು, ಭಾಳ ಚೆನ್ನಾಗಿ 10-10 ವರ್ಷದ ಸ್ನೇಹ ನೆನಪಿರುತ್ತಣ್ಣ ಅವ್ರಿಗೆ.
ಓ
ಅವ್ರಿಗೆ ನೋಡೇ ಇರಲ್ಲ ಅವರು, ಅವ್ರಿಗೆ ಅದೆಲ್ಲ ನೆನಪಿರುತ್ತೆ.
ಹ್ಮ್
ಸೊ ಹೀಗಾಗಿ ಅವ್ರನ್ನ ಒಂದ್ಸತಿ ಅವ್ರು ಮಾತು ಕೊಟ್ರೆ ಮುಗೀತಣ್ಣ. ಇವಾಗ ಎಲ್ರಿಗೂ ಕೆಲವೊಂದ್ಸತಿ ಮಾತು ಕೊಟ್ಟರು ನಾನು ನೀನು ಸಿನಿಮಾದಲ್ಲಿ ಮಾಡ್ಬೇಕಂತ ಯಾರಿಗೆ ಹೇಳಿದ್ದಾರೆ, ಎಲ್ಲರೂ ಆಲ್ಮೋಸ್ಟ್ ಅವ್ರ ಸಿನಿಮಾದಲ್ಲಿ ಮಾಡಿದ್ದಾರೆ.
ಹ್ಮ್
ಸೊ ಹೀಗಾಗಿ ನೀನು ನನ್ನ ಸಿನಿಮಾದಲ್ಲಿ 101% ಹಾಡಿಸ್ತೀನಿ ಅಂತ ಹೇಳಿದ್ರು.
ಹ್ಮ್ ಈಗ ಡಿ.ಬಾಸ್ ಅವರು ನಿಮ್ಮ ಪ್ರೋಗ್ರಾಮ್ ನೋಡ್ತಾ ಇದ್ದಾರ ಅಂದ ತಕ್ಷಣನೇ ಅವ್ರ ವ್ಯಕ್ತಿಗೆ ತಕ್ಕಂಗೆ ನೀವು ಹಾಡು ಹಾಡಿದಿರಿ.
ತುಂಬ ಖುಷಿ ಆಗುತ್ತಣ್ಣ. ಹಾಣ
ಈಗ ಅವರೇ ಕಂಟಿನ್ಯೂ ನೋಡ್ತಾ ಇದ್ದಾರ, ಅವರಿಗೆ ನೀವು ಏನಾರ ಹೇಳೋದಿತ್ತಪ್ಪ ಅಂತಂದ್ರೆ ಡಿ.ಬಾಸ್ ಅವರಿಗೆ ಏನ್ ಹೇಳ್ತೀರಿ? ನಿಮ್ಮ ಮನದಾಳದ ಮಾತು ಡಿ.ಬಾಸ್ ಅವರು ಈಗ ನಿಮ್ಗೆ ನೋಡ್ತಾ ಇದಾರ ಅಂದ್ರೆ.
ಹಂಗಣ ದರ್ಶನ್ ಸರ್, ಮೊದಲನೇದಾಗಿ ನಿಮಗೆ ನನ್ನ ಪರವಾಗಿ ಅನಂತ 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 ಕೋಟಿ ಧನ್ಯವಾದಗಳು. ನಮ್ಮಂಥ ಒಬ್ಬ ಅಭಿಮಾನಿನ ನಿಮ್ಮ ಮನೆಗೆ ಕರೆಸ್ಕೊಂಡು ಭಾಳ ಪ್ರೀತಿಯಿಂದ ಮಾತಾಡಿಸ್ತೀರಿ. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಯಾವತ್ತೂ ಹೀಗೆ ಇರಲಿ ಬಾಸ್. ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ, ನಿಮ್ಮನ್ನ ಇಲ್ಲಿಟ್ಕೊಂಡು ಪೂಜಿಸ್ತೀವಿ, ಇಲ್ಲಿಟ್ಕೊಂಡು ಮೆರೆಸ್ತೀವಿ. ಯಾರೇನೇ ಅಲ್ಲಿ ಯಾರೇನೇ ಮಾತಾಡಲಿ, ನಾವು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಜೀವ ಇರೋವರೆಗೂ ಡಿ.ಬಾಸ್ ಅಭಿಮಾನಿ, ಸಾಯೋವರೆಗೂ ಡಿ.ಬಾಸ್ ಅಭಿಮಾನಿ. ಇಷ್ಟು ಮಾತ್ರ ಹೇಳಕ್ ಇಷ್ಟಪಡ್ತೀನಿ boss. We love you boss, ನೀವು ನಮ್ಮ ದೇವರು ಬಾಸ್ ಅಷ್ಟೇ.
ಆಹಾ, ಈಗ ನಾವು ಡೈಲಾಗ್ ಹೇಳಿದ್ವಿ, ನೀವೆಲ್ಲ ಸಿನಿಮಾ ಹೆಸರು ಹೇಳಿದಿರಿ.
ಹಾಂ ಹೌದಣ್ಣ.
ಈಗ ನೀವ್ ಯಾಕೆ ಡೈಲಾಗ್ ಹೇಳ್ಬಾರ್ದು? ಡಿ.ಬಾಸ್ ಅವ್ರ ಸಿನಿಮಾದ ಒಂದು ಡೈಲಾಗ್ ಹೇಳಿ.
ಹೌದಣ್ಣ, ನನಗೊಂದು ಭಾಳ ಇಷ್ಟ ದರ್ಶನ್ ಸರ್ದು.
ಹಾ.
ಮಚ್ಚಿ, ಜೀವನದಲ್ಲಿ ದೊಡ್ಡ ಮನುಷ್ಯ ಆಗ್ಬೇಕಂದ್ರೆ ಚಿಲ್ಲರೆ ಕೆಲಸ ಮಾಡೋದನ್ನ ಬಿಡ್ಬೇಕು. ಏನ್ ಬಿಡ್ಬೇಕು? ಚಿಲ್ಲರೆ ಕೆಲಸ ಮಾಡೋದನ್ನ ಬಿಡ್ಬೇಕು. ಆಕಾಶದಲ್ಲಿರೋ ನಕ್ಷತ್ರ, ಸಮುದ್ರದಲ್ಲಿರೋ ಮೀನು, ನನ್ ಜೊತೆಗಿರೋ ಜನ ಯಾವತ್ತೂ ಬದಲಾಗಲ್ಲ. ನಮ್ ತಂದೆ ಹೇಳ್ತಾ ಇದ್ರು, ದುಡಿಮೆನ ತಲೆ ಎತ್ಕೊಂಡ್ ಮಾಡು, ಸಹಾಯನ ತಲೆ ತಗ್ಗಿಸ್ಕೊಂಡ್ ಮಾಡು ಅಂತ. ವಿದ್ಯೆ ಕಲ್ಸೋ ಗುರು ಕಣ್ಣೀರ್ ಹಾಕ್ಬಾರ್ದು, ಅನ್ನ ಕೊಡೋ ರೈತ ಮೇಣ್ ಹಾಕೋಬಾರ್ದು. ಜಾಗ ಬಿಟ್ಟು ಜೀವ ಉಳಿಸ್ಕೋತೀಯೋ ಇಲ್ಲ ಜೀವ ಬಿಟ್ಟು ಜಾಗ ಉಳಿಸ್ಕೋತೀಯೋ ನಿನಗ್ ಬಿಟ್ಟಿದ್ದು. ನೀನ್ ಕರೆದ್ರೆ 10 ಜನ, ನಾನ್ ಕರೆದ್ರೆ ಇಡೀ ಕರ್ನಾಟಕನೇ ಬರುತ್ತೆ. ನಾನ್ ಕರುಣೆ ಹಿಡಿದ್ರೆ ಬುನಾದಿ, ಕತ್ತಿ ಹಿಡಿದ್ರೆ ಸಮಾಧಿನೇ.
ಸೂಪರ್ ಸೂಪರ್, ಅದ್ಭುತ ಅದ್ಭುತ. ನೀವು
Thank you, thank you, thank you.
ಮುಂದಿನ ನಿಮ್ಮ ಹೆಜ್ಜೆಗಳು ಯಾವ ಯಾವ ವೇದಿಕೆಗೆ ನೀವು ಏರ್ಬೇಕಂತ ಹೇಳಿದಿರಿ? ಮುಂದಿನ ನಿಮ್ಮ ನಿರ್ಧಾರಗಳು ಏನು?
ಇಲ್ಲ ಅಣ್ಣ, ಆಲ್ಮೋಸ್ಟ್ ಎಲ್ಲ ರಾಜ್ಯಗಳು ಮಾಡಿದ್ದೀನಿ ಅಣ್ಣ.
ಹ್ಮ್
ಡೆಲ್ಲಿ, ಮುಂಬೈ, ಪುಣೆ, ಬೆಂಗಳೂರು, ಮೈಸೂರು, ಈ ಕಡೆ ದೊಡ್ಡ ದೊಡ್ಡ ಸ್ಟೇಟ್ ಒಳಗೆಲ್ಲ ಹಾಡಿದ್ದೀನಿ ಅಣ್ಣ.
ಹ್ಮ್ ಹ್ಮ್
ಚೆನ್ನೈ ಅದೆಲ್ಲ ಎಲ್ಲ ಕಡೆ ಹಾಡಿದ್ದೀನಿ ಅಣ್ಣ.
ಹ್ಮ್
ಮುಂದೆ ಒಂದು ಆಫರ್ ಇದೆ ಅಣ್ಣ. ಅಮೇರಿಕಾ ಅಟ್ಲಾಂಟಾದೊಳಗೊಂದು ಸಮ್ಮೇಳನ ಮಾಡ್ತಾರಣ್ಣ, ವೀರಶೈವ ಅಂತೇಳಿ ಒಂದು ಸಮ್ಮೇಳನ ಮಾಡ್ತಾರೆ. ಆ ಸಮ್ಮೇಳನಕ್ಕೊಂದು ಕರೆದಿದ್ದಾರಣ್ಣ. ಸೊ ಹೀಗಾಗಿ ಗುರುಗಳ ಕೃಪೆಯಿಂದ ಅಮೇರಿಕಾಕ್ಕೆ ಹೋಗುವಂಥ ಒಂದು ಅವಕಾಶ ಇದೆ ಅಣ್ಣ.
ಹ್ಮ್
ನೋಡ್ಬೇಕಣ್ಣ, ಚೂರು ಪಾಸ್ಪೋರ್ಟ್ ಸಂಬಂಧ ಸ್ವಲ್ಪ ಡಿಲೇ ಆಗ್ತಾ ಇದೆ. ಸೊ ಹೀಗಾಗಿ ಅದನ್ನು ಒಂದು ಕಾನ್ಸರ್ಟ್ ಮಾಡ್ಬೇಕಂತ ಇದೆ ಅಣ್ಣ.
ಹಾಂ ಹ್ಮ್
ಆಮೇಲೆ ದರ್ಶನ್ ಸರು ನಮಗೆ ಹೆಂಗೆ ಹೇಳ್ಕೊಟ್ಟಿದ್ದಾರೆ, ತಾನು ಬೆಳ್ಕೊಂಡು ಹೆಂಗೆ ಮತ್ತೊಬ್ಬರನ್ನ ಹೆಂಗೆ ಬೆಳೆಸ್ಕೊಂಡಿದಾರಲ್ಲ, ಸೊ ಹೀಗಾಗಿ ನಂದು ಒಂದು ಇದೆ ಅಣ್ಣ.
ಹ್ಮ್ ಹ್ಮ್
ನಾನು ಒಂದು ಸಂಗೀತ ಕ್ಲಾಸ್ ಮಾಡಬೇಕು, ಮಾಡಿಕೊಂಡು ನನಗೆ ಎಷ್ಟು ಬರುತ್ತೋ ಅಷ್ಟು ವಿದ್ಯಾರ್ಥಿಗಳನ್ನ, ನನಗೆಷ್ಟು ಬರುತ್ತೋ ಅಷ್ಟು ಸಂಗೀತನ ವಿದ್ಯಾರ್ಥಿಗಳಿಗೆ ಕಲಿಸಿ ಒಂದು ಇನ್ನೂ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ಬೇಕಂತ ಇದ್ದೀನಿ ಅಣ್ಣ.
ಹ್ಮ್
ಒಂದು ವರ್ಕ್ ಮಾಡ್ತಾ ಇದ್ದೀನಣ್ಣ, ಲಿರಿಕ್ಸ್ ಬರಿತಾ ಇದ್ದೀನಣ್ಣ, ಆಮೇಲೆ ಕಂಪೋಸ್ ಮಾಡ್ತಾ ಇದ್ದೀನಣ್ಣ.
ಹಾಂ ಓಹೋ
ಆಮೇಲೆ ಒಂದೇನೋ ಒಂದು ಸಪೋರ್ಟ್ ಇದೆ ಅಣ್ಣ, ಫ್ಯಾಮಿಲಿದು ಎಲ್ಲ ನಮ್ಮ ಗೆಳೆಯರದು ಎಲ್ಲ ಸಪೋರ್ಟ್ ಇದೆ ಅಣ್ಣ.
ಹ್ಮ್
ಹಿಂಗಾಗಿ ನಡೀತಾ ಇದೆ ಅಣ್ಣ. ಆಮೇಲೆ ನಾನು ಮ್ಯೂಸಿಕ್ ಮಾಡಿ ಪ್ರೋಗ್ರಾಮಿಂಗ್ ಮಾಡಿ ದೇವ್ರು ನನಗೊಂದು ಅವಕಾಶ ಕೊಟ್ಟಿದ್ದಾನೆ, ನಾವು ಒಂದು ಅವಕಾಶ ಕೊಡೋಣ ಅಂಥೇಳಿ ಎಲ್ರಿಗೂ ಕರೆದು ಹಾಡಿಸ್ತಾ ಇರ್ತೀನಣ್ಣ.
ಹಾಂ ಹ್ಮ್
ಒಂದು ಬೇರೆ ಬೇರೆದು ಕೆಲಸ ಮಾಡ್ತಾ ಇರ್ತೀನಣ್ಣ.
ಓಹೋ
ಆಮೇಲೆ ನಾನು ಸರಿಗಮಪ ಅಲ್ಲಿ ಇದು ಒಂದು ಮೇನ್ ವಿಷಯ ಬಿಟ್ಟಿದ್ದೆ ಅಣ್ಣ, ನಾನು ಕೊನೆಯಲ್ಲಿ ಹೇಳ್ಬೇಕಂತ ಹೇಳಿ.
ಖಂಡಿತ ಹೇಳಿ.
ನಾನು ಸರಿಗಮಪಲ್ಲಿದ್ದಾಗ 6-7 ತಿಂಗಳ ನಮ್ಮಣ್ಣ, ನಮ್ಮ ದೊಡ್ಡಪ್ಪನ ಮಗ, ನಮ್ಮ ತಂದೆ ಆಗಿರಲಿ, ನಮ್ಮ ತಾಯಿ, ನಮ್ಮ ತಮ್ಮ, ನಮ್ಮ ತಂಗಿ, ನಮ್ಮ ಅಕ್ಕ, ನಾವು ಒಂದು ಫ್ಯಾಮಿಲಿ ಆದರು ನಮ್ಮ ತಂದೆ ತಾಯಿ ಎಲ್ಲಿ ಬರಲ್ಲ ಅಣ್ಣ, ಅವ್ರಿಗೆ ಅಷ್ಟೊಂದು ಗೊತ್ತಿಲ್ಲ.
ಹ್ಮ್ ಹ್ಮ್
ಸೊ ಹೀಗಾಗಿ ನಮ್ಮ ಬ್ರದರು ರೋಹಿತ್ ಫುಲಾರಿ ಅಂತೇಳಿ ನಮ್ಮ ದೊಡ್ಡಪ್ಪನ ಮಗ, ನಾನು ನಮ್ಮಣ್ಣ, ಅವ ನಮ್ಮಣ್ಣ ನಮ್ಮ ರೋಹಿತ್ ಫುಲಾರಿ ಅವರು, ನಾನು ನಮ್ಮಣ್ಣ 6 ತಿಂಗಳು ನನ್ನ ಜೊತೆಗೆ ಇದ್ದ.
ಹ್ಮ್ ಹ್ಮ್ ಹ್ಮ್
ಅವನು ಸೆಕೆಂಡ್ PU ಮಾಡ್ತಾ ಇದ್ದಾನಣ್ಣ, ಫಸ್ಟ್ PU second PU ಓದ್ತಾ ಇದ್ದಾನೆ.
ಹ್ಮ್
ಸೈನ್ಸ್ ಇದು ತೊಗೊಂಡಿದ್ದಾನೆ, ಸೈನ್ಸ್ ಸಬ್ಜೆಕ್ಟ್ ತೊಗೊಂಡಿದ್ದಾನೆ. ಅದನ್ನೆಲ್ಲ ಬಿಟ್ಟು ನನ್ನ ಜೊತೆಗಿದ್ದಾನ ಅವನು.
ಓ
ಅವನಿಗೆ ಇಲ್ಲಿಂದಾನೆ ಧನ್ಯವಾದ ಅಣ್ಣ, ನಿನ್ನ ಸಪೋರ್ಟ್ ನನಗೆ ಹಿಂಗೆ ಇರಲಿ.
ಹಾಂ ಹಾಂ
ಈಗ ಅವನು ಒಂದು ಏನೋ ಒಂದು ಮಾಡಬೇಕು ಅಂತ ಹೋಗಿದ್ದಾನೆ, ಮಾಡ್ತಾ ಇದ್ದಾನೆ.
ಹ್ಮ್
ಮಹಾಲಕ್ಷ್ಮಿ ಈವೆಂಟ್ಸ್ ಅಂತ ಒಂದು ಟ್ರೂಪ್ ಮಾಡ್ಕೊಂಡಿದ್ದೀವಣ್ಣ, ನಾನು ನಮ್ಮಣ್ಣ ಇಬ್ಬರು ಮಾಡ್ತಾ ಇದೀವಣ್ಣ, ಒಂದು ಕೆಲಸ ಮಾಡ್ತಾ ಇದೀವಣ್ಣ.
ಹ್ಮ್
ಅವನು ನನ್ನ ಜೊತೆಗಿದ್ದ, ನಾನು ನನ್ನ ಜೀವ ಇರೋವರೆಗೂ ನಮ್ಮ ಅಣ್ಣಂಗೆ ಸಪೋರ್ಟ್ ಮಾಡ್ತೀನಿ, ಅವನು ನಂಗೆ ಸಪೋರ್ಟ್ ಮಾಡ್ತಾನೆ. ಸೊ ಹಿಂಗಾಗಿ ಇಲ್ಲಿವರೆಗೂ ನಾನು ನಮ್ಮಣ್ಣ ಇಬ್ಬರು ಅಣ್ಣ ತಮ್ಮ ಅಂತ ಅನ್ಸಿಲ್ಲ ನಾನು. ಆ್ಯಕ್ಚುಲಿ ಎಲ್ಲ ಗೊತ್ತಣ್ಣ ನನಗೆ, ನಮ್ಮ ಅಣ್ಣನ ಬಗ್ಗೆ ನನಗೆ ಗೊತ್ತು, ನನ್ನ ಬಗ್ಗೆ ನಮ್ಮ ಅಣ್ಣಂಗೆಲ್ಲ ಗೊತ್ತು.
ಹ್ಮ್ ಹ್ಮ್
ಸೊ ಹೀಗಾಗಿ ನಮ್ಮಣ್ಣ ನಾನು ಅಣ್ಣ ತಮ್ಮ ಒಂದು ಬಾಂಡಿಂಗ್ ಆದರೆ ಫ್ರೆಂಡ್ ಭಾಳ ಫ್ರೆಂಡ್ಶಿಪ್ ನಮ್ಮ ಅಣ್ಣ ನನಗೆ.
ಹ್ಮ್ ಓಹೋ.
ಇತ್ತೀಚೆಗೆ ನಮ್ಗೆ ಅವಾಗೆಲ್ಲ ತಿಳಿತಾ ಇರಲಿಲ್ಲ, ನಮ್ಮ ಅಣ್ಣಂಗೆ ಭಾಳ ಕಿರಿಕಿರಿ ಕೊಟ್ಟಿನ.
ಹ್ಮ್.
ಕಿರಿಕಿರಿ ಅಂದ್ರೆ ಅವ ಹೇಳುದು ಕೇಳಂಗಿಲ್ಲ, ಅವ್ನಿಗೆ ಎದುರು ಮಾತಾಡೋದೆಲ್ಲ ಭಾಳ ಮಾಡೀನಿ. ಸೊ ಹಿಂಗಾಗಿ ಈ ಒಂದು ಇಂಟರ್ವ್ಯೂ ಮೂಲಕ ಸಾರಿ ಅಣ್ಣ, ಸೊ ಅವಾಗೇನು ತಿಳಿತಿರ್ಲಿಲ್ಲ.
ಹ್ಮ್.
ಸೊ ಹೀಗಾಗಿ ಹಂಗ ನಿಮ್ಗೆ ಆಮೇಲೆ ಕಿರಿಕಿರಿ ಕೊಟ್ಟಿದ್ದೆ. ಈಗ ನನಗೆ ಸ್ವಲ್ಪ ತಿಳಿಯಾಗತ್ತಿದ್ದಣ, ಈ ಸ್ವಲ್ಪ ತಿಳಾಗತ್ತೆ ತಿಳುವಳಿಕೆ ಬಂದ ಮೇಲೆ ಭಾಳ ಖುಷಿ ಆಕೈತಣ್ಣ.
ಹಾಂ ಹಾಂ. ಹ್ಮ್.
ನಮ್ಮ ಅಣ್ಣ ನಾನು ಅಣ್ಣ ತಮ್ಮನ ಬಾಂಡಿಂಗು ಐತಣ್ಣ, ಫ್ರೆಂಡ್ ಬಾಂಡಿಂಗು ಐತಣ್ಣ.
ಹ್ಮ್. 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 ಹ್ಮ್.
ಅವ್ರ ಮನ್ಯಾಗಣ ನಮ್ಮ ದೊಡ್ಡಪ್ಪ ನಮ್ಮ ದೊಡ್ಡಮ್ಮ ಎಲ್ಲರೂ ನಾವು ಕೂತ್ಕೊಂಡೆಲ್ಲ ಒಂದು ಎಂಜಾಯ್ ಮಾಡ್ತಾ ಇರ್ತೀವಿ.
ಹ್ಮ್.
ಅಲ್ಲಿ ಮನ್ಯಾಗ ಒಂದ್ ಪ್ಲೇಟ ಒಂದ್ ಚರಗಿ ಎತ್ತಿಟ್ಟವಲ್ಲ ನಾ ಅವ್ರ ಮನ್ಯಾಗ.
ಹ್ಮ್.
ನನ್ನ ಜೊತೆಗೆ ಬಂದ ನನ್ನ ಪ್ಲೇಟ್ ತೊಳಿತಿದ್ದಣ್ಣ. ಇದಕ್ಕಿಂತ ಏನ್ ಬೇಕಣ್ಣ?
ಓಹೋ.
ಅವು ಒಂದು ಪ್ಲೇಟ ಒಂದು ಚರಗಿ ಎತ್ತಿಟ್ಟವಲ್ಲ ನಾವ.
ಹ್ಮ್. ಹ್ಮ್.
ಹಾ ಏ ಹೇ ನಾವ ನಾ ಎತ್ತಿರಂಗಿಲ್ಲ, ನಾ ಇನ್ನೇನೋ ಮಾಡ್ಬೇಕಂತ ಇದೀನಿ, ನಾ ಹಂಗ ಮಾಡವ ಅಂದ್ರೆ ಒಂದು ಇದು ಇತ್ತು.
ಹ್ಮ್. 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 ಹ್ಮ್.
ಸೊ ನಾನು ಸರಿಗಮಪಲ್ಲಿದ್ದಾಗ ನಾ ಮ್ಯಾಲಿದ್ರೆ ನನ್ನ ರೂಮಿಗೆ ಊಟ ತರವ, ನಾ ಊಟ ಆಗುತ್ತಾನ ಅಲ್ಲೇ ಕುಂಡ್ರವ, ಅಲ್ಲೇ ಕೂತ್ಕೊಂಡು ಪ್ಲೇಟ್ ಒಯ್ದು ತೊಳೆದು ಇಟ್ಟು ಆಮೇಲೆ ನಂದು ನಿದ್ದೆ ಹತ್ತದ ಮೇಲೆ ಅವ ಮಕ್ಕೊಳವ.
ಓಹೋ. ಹ್ಮ್. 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 ಹ್ಮ್.
ಹಾ ಹಂಗ ಈಗಾದ್ರೂ ನಾವು ಮನ್ಯಾಗ ಮ್ಯಾಲ ಮನ್ಯಾಗ ಹೋದೆ ಅಂದ್ರೆ ಅವ ಈ ಕಣ್ಣ ನಂದು ತೆಳಗಿನ ಮನಿ ಮ್ಯಾಗಿನ ಮನಿ ಎರಡು ಅದಾವಣ.
ಹ್ಮ್.
ಸೊ ಹಿಂಗಾಗಿ ಅಪ್ಪ ಮಮ್ಮಿ ಎಲ್ಲ ತೆಳಗಿರ್ತಾರ. ಸೊ ಎಲ್ಲ ಜಾಯಿಂಟ್ ಫ್ಯಾಮಿಲಿ ಅಣ್ಣ ನಮ್ದು.
ಹೌದಾ?
ಮ್ಯಾಗ ಇದ್ದಾಗ ಅವ್ನ ಈ ಕಡೆ ತೆಳಗ್ ಬಂದಂದ್ರೆ ಯಾವ ಬರ್ತಿ ಮಮ್ಮ, ಬರ್ರಿ ಮಮಾರ, ಹಂಗ ಅಣ್ಣ ತಮ್ಮ ಅನ್ನೋದಕ್ಕಿಂತ ನಾವ್ ಅವ್ರಿಗೆ ಬರ್ರಿ ಮುತ್ಯಾರ ಹಂಗೆಲ್ಲ ಒಂದು ಬಾಂಡಿಂಗ್ ಐತ್ ನಮ್ದ.
ಹ್ಮ್. ಹ್ಮ್. ಹಾಂ ಹಾಂ. ಹಾಂ.
ಎಲ್ಲಿ ತಮ್ಮ ಏನು ಎಲ್ಲ ಹೇಳ್ಕೊಂಡಿರ್ತೀವಣ್ಣ. ಸೊ ಹಿಂಗಾಗಿ ಅವನೊಂದು ಬಾಂಡಿಂಗ್. ಈಗ ನಾವ್ ಇಷ್ಟೆಲ್ಲ ಏನ್ ಸಪೋರ್ಟ್ ಮಾಡಿದಾರಣ್ಣ, ಅದ್ರಾಗ ಅವಂದು ಭಾಳ ಎಫೆಕ್ಟ್ ಐತಣ್ಣ ನಮ್ಮ ಅಣ್ಣಂದ. ಸೊ ಏನೋ ಒಂದ್ ಕಷ್ಟ ಬರ್ಲಿ ಸುಖ ಬರ್ಲಿ ಏನೋ ಒಂದ್ ಪ್ರಾಬ್ಲಮ್ ಐತೆ ಅಂತ ಬರೋದು ಈಗ ನನಗ್ ತಿಳಿದ ಮಟ್ಟಿಗೆ ಈಗ ನಮ್ಮ ಅಣ್ಣ ಹೇಳೋದಂದ್ರ ಇಮಿಡಿಯೇಟ್ಲಿ ಅಣ್ಣ ಏನ್ ಪ್ರಾಬ್ಲಮ್ ಆಗೈತಮ್ಮ ನಿನಗ ಅಂತೇಳಿ ಓಡ್ ಬರೋ ನಮ್ಮ ಅಣ್ಣ.
ಹ್ಮ್. ಓ ನೋಡ್ರಿ. ಹಾಂ
ದೊಡ್ಡಪ್ಪನ ಮಗ ಆದ್ರೂ ನಮ್ಮ ಅಣ್ಣ ನಾನು ಭಾಳ ಫ್ರೆಂಡ್ಲಿ ಅದೀವಣ್ಣ, ಭಾಳ ಖುಷಿ ಆಗುತ್ತಣ್ಣ ಅಂತ ಅಣ್ಣನ ಪಿಡ್ಯಾಕ.
ಹಾಂ.
ಆಮೇಲೆ ತಪ್ಪಾಗಿದ್ರೆ ಇಮಿಡಿಯೇಟ್ಲಿ ಬೈದ್ ಬಿಡ್ತಾನ, ಇಮಿಡಿಯೇಟ್ಲಿ ಇಂಥದ್ದು ಮಾಡಾತಿ ನೋಡ್ಲಿ ನೀ, ಇದು ಮಾಡಬೇಡಲಿ ನೀ, ಇದು ಸರಿ ಅಲ್ಲ ಇದು.
ಓ.
ಮತ್ತ ಏನಾದ್ರು ಚಲೋ ಮಾಡಿದ್ರು ಹೊಗಳಂಗಿಲ್ಲ ಅವ.
ಹಾಂ ಹಾಂ.
ಅತಿ ಅವ್ನಿಗೇನೋ ಭಾಳ ಚಲೋ ಅನ್ಸಂದ್ರೆ ಏ ಚಲೋ ಆಗೈತಿ, ಇನ್ನೂ ಚಲೋ ಮಾಡಬೇಕು, ಇನ್ನೂ ಚಲೋ ಹೆಸರು ಮಾಡ್ಬೇಕಂತಂದ. ಸೊ ಹಿಂಗಾಗಿ ನಿಮ್ಮ ಒಂದು ಚಾನಲ್ ಮುಖಾಂತರ ಅಣ್ಣ ಲವ್ you ಅಣ್ಣ, ನಿಮ್ಮ ಸಪೋರ್ಟ ಹಿಂಗೆ ಇರಲಿ, ನನ್ನ ಸಪೋರ್ಟ ನಿನ್ಗೆ ಯಾವತ್ತು ಹಿಂಗೆ ಇರ್ತೈತಿ.
ಹಾಂ.
ನೀ ಏನು ಮಾಡ್ತಿ ಮಾಡು, ನಿನ್ನ ಸಪೋರ್ಟ ನನಗಿರ್ಲಿ, ನನ್ನ ಸಪೋರ್ಟ್ ನಿನಗಿರ್ಲಿ, ಇಬ್ಬರು ಜೊತೆಯಾಗಿ ಮಹಾಲಕ್ಷ್ಮಿ ಇವೆಂಟ್ಸ ನಡ್ಸ್ಕೊಂಡು ಹೋಗೋಣ, ಒಂದು ಹೆಸರು ಮಾಡೋಣ.
ಮಹಾಲಕ್ಷ್ಮಿ ಇವೆಂಟ್ಸ್. ಹಾಂ.
ದೇವ್ರು ಎಲ್ರಿಗೂ ಒಳ್ಳೇದು ಮಾಡಲಿ, ನಮಗೂ ನಿಮಗೂ ಎಲ್ಲ ಕಲಾವಿದ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳಕ್ ಇಷ್ಟಪಡ್ತೀನಿ ಅಣ್ಣ.
ಹ್ಮ್. ಆಯ್ತು. ಈಗ ಇದುವರೆಗೂ ಎಷ್ಟು ಕಾರ್ಯಕ್ರಮಗಳನ್ನು ತಾವು ಮಾಡಿರಿ ಏನಾದರೂ?
ಅಣ್ಣ ಭಾಳ ಕಾರ್ಯಕ್ರಮ ಮಾಡೀನಿ ಅಣ್ಣ, ಅದನ್ನ ಹಿಂಗೆ ಅದನ್ನ ಬರೆದಿಟ್ಟಿಲ್ಲ.
ಹ್ಮ್. ಹ್ಮ್. ಹ್ಮ್.
ಸೊ ಹಿಂಗಾಗಿ ಯಾವುದೇ ಕಾರ್ಯಕ್ರಮ
ನಿಮ್ಮ ಇಡೀ ಜೀವಮಾನದಲ್ಲಿ ನಿಮ್ಗೆ ಸದಾ ನೆನಪಲ್ಲಿ ಉಳಿಯುವಂತಹ ಬಹಳ ವಿಭಿನ್ನವಾದಂತಹ ವಿಶೇಷವಾದಂತಹ ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಅಥವಾ ವೇದಿಕೆ ಯಾವುದು?
ಸರಿಗಮಪ ಅಣ್ಣ, ಸರಿಗಮಪ ಅಣ್ಣ.
ಸರಿಗಮಪ ವೇದಿಕೆ.
ಆಮೇಲೆ ಇನ್ನೊಂದು ವಿಷಯ ಅಣ್ಣ, ದರ್ಶನ್ ಸರ್ ನಾನು ಆಮೇಲೆ ಮೀಟ್ ಮಾಡಿದೆ.
ಹ್ಮ್. ಹ್ಮ್.
ಕಿರುತೆರೆಯಲ್ಲಿ ಫಸ್ಟ್ ಒಬ್ಬ ಹೀರೋನ್ ಮೀಟ್ ಮಾಡಿದ್ದಂದ್ರೆ hat trick hero century star ನಮ್ಮ ಪ್ರೀತಿಯ ಶಿವಣ್ಣ ಅವ್ರನ್ನ, ಶಿವರಾಜ್ ಕುಮಾರ್ ಸರ್ನ ಮೀಟ್ ಮಾಡಿದ್ದೆ ನಾನು.
ಹಾಂ,
ಹಾಂ ಹಾಂ
ಅದೇ ಡಿ ಬಾಸ್ ಅವ್ರ ಜೊತೆ 2 ಅವರ್ ನೀವು ಟೈಮ್ ಸ್ಪೆಂಡ್ ಮಾಡಿದಿರಿ.
ಹಾಂ
ಅದಾದ್ಮೇಲೆ ಮತ್ತೆ ಎರಡನೇ ಬಾರಿ ಎಲ್ಲಾದ್ರೂ ಅವಕಾಶ ಸಿಗುತ್ತಾ ಬಾಸ್ ಅವ್ರು ಮೀಟ್ ಮಾಡೋಕ್ಕೆ?
ಸಿಗುತ್ತಣ್ಣ 100%. ನಾ ಅವ್ರ ಬರ್ತಡೇಗೆ ಹೋಗಿದ್ದೆ ಅವ್ರ ಬರ್ತಡೇಗೆ ಲಕ್ಷಾನುಗಟ್ಟಲೆ ಜನ ಪಾಳಿ ಹಚ್ಚಿರ್ತಾರಣ್ಣ, ಅವ್ರಿಗೆ ವಿಶ್ ಮಾಡ್ಬೇಕಂತೇಳಿ.
ಹಾಂ
ನಾನು ನಾಗಣ್ಣಂಗೆ ಫೋನ್ ಮಾಡಿ, ಗೋವಿಂದ ಅಣ್ಣಂಗೆ ಫೋನ್ ಮಾಡಿ, ಅಣ್ಣ ಹಿಂಗೆ ಹಿಂಗೆ ಬರ್ತಾ ಇದ್ದೀನಿ ಅಣ್ಣ. ಅದಾದ್ಮೇಲೆ ಬಾಸ್ ವಿಷಯ ಗೊತ್ತಾಗಿದ್ದು ರೇವಣ್ಣ ಬರ್ತಾವನೆ ಅಂತೇಳಿ. 3 ಲೈನ್ ಇರುತ್ತಣ್ಣ ಅವ್ರಿಗೆ ಬರ್ತಡೇ ನಿಲ್ಲಕ್ಕೆ, ಸಾಲಸ್ ನಿಲ್ಲಕ್ಕೆ.
ಹಾಂ
ಎಲ್ಲ ಲೈನ್ ಸ್ಟಾಪ್ ಮಾಡಿಸಿ, ನಮ್ಮ ರೇವಣ್ಣ ಬರ್ತಾವನೆ, ನನ್ನ ಜಾಗ ಬಿಡಿ ನೀವು ಅಂತೇಳಿ. ಅಲ್ಲಿ 10 ನಿಮಿಷ ಟೈಮ್ ಅಣ್ಣ ನನಗೆ.
ಹ್ಮ್
1 ಸೆಕೆಂಡ್ ಹಿಂಗೆ ಎಲ್ಲರೂ ಯಾರಿಗಾದ್ರೂ ಕರೆದ್ರಂದ್ರೆ ಹಿಂಗೆ ಕೈ ಕೊಟ್ಟು ಹೋಗ್ಬಿಡ್ತಾರೆ ಅಷ್ಟೇ.
ಹೌದು.
Thank you ಚಿನ್ನ ಅಂತ ಹೇಳಿ 10 ನಿಮಿಷ ನಿಂತ್ಕೊಂಡು ಮಾತಾಡ್ತಾರಣ್ಣ. ಅದ್ರಕ್ಕಿಂತ ಸೌಭಾಗ್ಯ ಏನಿಲ್ಲಣ್ಣ. ಅದ್ರ ಮರುದಿವ್ಸ ಶ್ರೀರಂಗಪಟ್ಟಣದಲ್ಲಿ ಸಿಗ್ತಾರೆ, ಅಲ್ಲೊಂದೊಂದು ನಂದೊಂದು ಪೋಸ್ಟ್ ರಿಲೀಸ್ ಮಾಡಿಕೊಡ್ತಾರೆ.
ಹ್ಮ್ ಹ್ಮ್
ಆತ್ಮವಿಶ್ವಾಸ ಅಂತ ಒಂದು ಸಾಂಗ್ ಮಾಡಿದ್ವಿ, ಆ ಸಾಂಗ್ ಪೋಸ್ಟ್ ರಿಲೀಸ್ ಮಾಡಿಕೊಡ್ತಾರೆ.
ಹ್ಮ್
ಬಾಸು ದೇವ್ರಣ್ಣ ಅಷ್ಟೆ, ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಅಭಿಮಾನಿಗಳಿಗೆ.
ಮತ್ತೆ ರಾಣೆಬೆನ್ನೂರು ಇವೆಂಟಲ್ಲಿ ಮೀಟ್ ಮಾಡಿದ್ರಾ ಅಂತ?
ಇಲ್ಲಣ್ಣ, ರಾಣೆಬೆನ್ನೂರು ಇವೆಂಟಲ್ಲಿಲ್ಲ, ಮಂಡ್ಯ.
ಅವ್ರ ಮುಂದೆ ಏನಾದ್ರು ಸ್ಟೇಜ್ ಮೇಲೆ ಹಾಡಿದ್ರ ಮಂಡ್ಯದಲ್ಲಿನಾ?
ಹಾಂ, ಕಾಟೇರ ಪ್ರೀ ರಿಲೀಸ್ ಇವೆಂಟ್ ಇತ್ತು, ನಮ್ಮ ರೈತ ಸಾಂಗ್ ಬಿಡುಗಡೆ ಇತ್ತು.
ಹ್ಮ್
ಆವಾಗ ಮೀಟ್ ಮಾಡಿ ಅಲ್ಲೇ ನಾನು ಆ್ಯಕ್ಚುಲಿ ನನ್ನದೇ ಬಾನಲಿ ರೆಕ್ಕೆ ತೆರೆಯೋ ಬಣ್ಣದ ಹಕ್ಕಿಗಳೇ ಅಲ್ಲೇ ಹಾಡಿದ್ದಾನೆ ಆ್ಯಕ್ಚುಲಿ.
ಹ್ಮ್
ಅವರು ಎದರಲ್ಲೇ ಅವ್ರನ್ನ ಕೂತ್ಕೊಂಡಿದ್ರು ಅವರು.
ಹ್ಮ್
ಅಲ್ಲೇ ನನ್ನೊಂದು ವಿಡಿಯೋ ವೈರಲ್ ಆಗಿತ್ತು, ನಮ್ಮ ಬಾಸು ಯಾರು challenging star, boss boss D boss, ಸಿಕ್ಕಂಗೆ viral ಆಗಿತ್ತಣ್ಣ.
ಹ್ಮ್
ಅದನ್ನ ಭಾಳ ವೈರಲ್ ಆಗಿತ್ತು. ದರ್ಶನ್ ಸರ್ ಅವ್ರ ಫ್ಯಾನ್ಸ ಅಲ್ಲಿ ಹಿಡಿದು ನಾ ಭಾಳ ಕ್ಲಿಕ್ ಹಾಕೋದು ಬಂದೆ.
ಓಹೋ ಹೋ.
ಏನು ಅದನ್ನ ಅವ್ರ ಜೊತೆಗೆ ಅದನ್ನ ಬಾಂಡಿಂಗ್ ಆಯ್ತಲ್ಲ. ನಾ ಏನು ಬರ್ತಡೇ ಮುಗಿಸ್ಕೊಂಡು, ನಂದು ಬರ್ತಡೇ ಆದ್ಮೇಲೆ ಎರಡನೇ ಸಲ ಮೀಟ್ ಆಗಿದ್ದ ಮಂಡ್ಯ ಅಣ್ಣ. ಆಮೇಲೆ ಬರ್ತಡೇಕ ಎರಡನೇ ಸಲ ಏನ ಮಂಡ್ಯಕ್ಕೆ ಭೇಟಿ ಆಗಿ ಮಂಡ್ಯದೊಳಗೆ ಕಾರ್ಯಕ್ರಮ ಮುಗಿಸ್ಕೊಂಡು ಅಲ್ಲೇನು ಎಲ್ಲ ಜನತೆ ಮಧ್ಯದೊಳಗೆ ದರ್ಶನ್ ಸರ್ ಎದುರೊಳಗೆ ಕೂತ್ಕೊಂಡು ನಿಂತ್ಕೊಂಡು ಹಾಡಿ ಅವ್ರ ಜೊತೆಗೆ ನಾನು ಅಲ್ಲಿ ಸೆಲೆಬ್ರಿಟಿ ಎಲ್ರೂ ಪರಿಚಯ ಮಾಡಿಸ್ಕೊಟ್ರು ನಾನು ದರ್ಶನ್ ಸರ್, ಧನ್ವೀರ್ ಅಣ್ಣನಾಗಿರ್ಲಿ, ಚಿಕ್ಕಣ್ಣ ಸರ್ ಅವ್ರನ್ನಾಗಿರ್ಲಿ, ಆಮೇಲೆ ನಮ್ಮ ಎಲ್ಲ ಹೀರೋಗಳನ್ನ ವಿನೋದ್ ಪ್ರಭಾಕರ್ ಅಣ್ಣ ಆಗಿರ್ಲಿ, ಎಲ್ಲರನ್ನೂ ಮೀಟ್ ಮಾಡಿಸಿ, ಇವ್ರು ವಿನೋದ್ ಪ್ರಭಾಕರ್ ನೋಡು, ಇವರು ಧನ್ವೀರ್ ಅವರು, ಇವ್ರು ಚಿಕ್ಕಣ್ಣವರು, ಎಲ್ಲರೂ ಮೀಟ್ ಮಾಡಿಸೋದ್ರಲ್ಲಿ.
ಹ್ಮ್ ಹ್ಮ್
ಸೊ ಹೀಗಾಗಿ ಅಲ್ಲೇ ದರ್ಶನ್ ಸರ್ನ ನಾನು ಫಸ್ಟ್ ಟೈಮ್ ಅವ್ರ ಎದುರು ನಿಂತ್ಕೊಂಡು ಹಾಡಿದ್ದು ಅಲ್ಲೇ ಬಹಳ ವೈರಲ್ ಆಗಿದ್ದನ್ನ ಜನಕ್ಕೆ, ದರ್ಶನ್ ಸರ್ ಫ್ಯಾನ್ಸ್ಗಳಿಗೆ ಆಮೇಲೆ ಕರ್ನಾಟಕ ಜನತೆಗೆ ಇನ್ನೂ ಹತ್ರ ಆಗಕ್ಕೆ ಆ ವೇದಿಕೆ ಒಂದು ಕಾರಣ ಅಣ್ಣ.
ಹ್ಮ್
ಒಂದು ಸರಿಗಮಪ ಆದ್ರೆ ಒಂದು ವೇದಿಕೆ ಅಣ್ಣ.
ಹಾಂ ಹಾಂ. ಸಪೋಸ್ ನಿಮ್ಗೆ ಡಿ ಬಾಸ್ ಅವ್ರ ಸಿನಿಮಾಗೆ ಹಾಡುವಂಥ ಅವಕಾಶ ಸಿಕ್ಕರೆ ಯಾವ ಥರದ್ದು, ಯಾವ ಜಾನರ್ದಾಗಿರುವಂಥದ್ದು ಹಾಡನ್ನು ಹಾಡೋಕೆ ನಿಮ್ಗೆ ಇಷ್ಟ?
ಹಾಂ ಹಾಂ, ಯಾವ ಜನ ಆದ್ರೂ
ಅಂದರೆ ಒಂದು ರೊಮ್ಯಾಂಟಿಕ್ ಸಾಂಗು, ಅಥವಾ ಅವ್ರ ಬಗ್ಗೆ ವರ್ಣನೆ ಮಾಡುವಂಥದ್ದು ಒಂದು ಹೀರೋಯಿಸಮ್ ಇರುವಂಥದ್ದು ಸಾಂಗು, ಅಥವಾ mass song, mass song.
mass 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 ಹಾಡಕ್ಕೆ ಭಾಳ ಇಷ್ಟಪಡ್ತೀನಿ ಬಾಸ್ ನಾನು. ಮಾಸ್ ಆಲ್ಮೋಸ್ಟ್ ಯಾವ ಸಿಚುವೇಶನ್ ಕೊಟ್ಟರು ಹಾಡ್ತೀನಿ ನಾನು ದರ್ಶನ್ ಸರ್ಗೆ.
ಹ್ಮ್ ಹ್ಮ್
ಆದರೆ ನನಗೆ ಮಾಸ್ ಸಾಂಗು ಭಾಳ ಇಷ್ಟ ದರ್ಶನ್ ಸರ್ದು.
ಹ್ಮ್ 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 ಮಾಸ್ ಸಾಂಗ್ ಈಗ ಮಾಸ್ ಸಾಂಗ್ ಅಂತಂದ್ರೆ ಇತ್ತೀಚೆಗೆ ಬಂದಿರುವಂಥದ್ದು ನಮ್ಮ ಡಿ ಬಾಸ್ ಅವರದ್ದು ಡೆವಿಲ್ ಸಿನಿಮಾದ ಇದ್ರೆ
ಓ ಇದ್ರೆ ನೆಮ್ಮದಿ ಆಗಿರ್ಬೇಕು.
ಅದೊಂದು ಎರಡು ಸಾಲು ಏನಾದ್ರು ಹಾಡ್ಬೋದ್ರಿ?
ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ನಿಯತ್ತಾಗಿ ಇಲ್ಲೇ ದುಡ್ದು ಊರುದ್ಧಾರ ಮಾಡೋರ್ ನಾವು ಪಕ್ಕ ಲೋಕಲ್ಸು. ಎಷ್ಟೇ ಸಾಹುಕಾರ ಇದ್ರು ಊರಿಗೂರೇ ಕೊಂಡ್ಕೊಂಡಿದ್ರು ನನ್ನ ಪ್ರೀತಿಸೋರ್ ಮಾತ್ರ ನಂಗೆ ಸೆಲೆಬ್ರಿಟೀಸು. ಏನೇ ಆಗಲಿ ನಿನ್ನ ಬಿಡೋರ್ ನಾವಲ್ಲ, ನಿನ್ನ ಮನ್ಸಲ್ಲಿ ಹಚ್ಚೆಯಾಗಿರ್ತೀವ್ ನಾವೆಲ್ಲ. ಏ ಬೇಡ ನಮಗೆ ಬೇರೆಯವ್ರ ಕತೆ ಪುರಾಣ, ನಿರ ನುಡಿಲೆ ಮತ್ತೆ ಹೇಳ್ತೀನಿ ಕೇಳಣ್ಣ, ಇದ್ರೆ ನೆಮ್ಮದಿಯಾಗಿರ್ಬೇಕ್. ಎಂತ ಸಾಂಗ್ ಅಣ್ಣ ಇದು, ನಮ್ಮ ಅನಿರುದ್ಧ ಶಾಸ್ತ್ರಿ ಅಣ್ಣ ಬರ್ದಿದ್ದದು.
ಅವರು ಸರಿಗಮಪದಿಂದಾನೇ ಬಂದವರು.
ಹೌದಾ?
ಹೌದು, ಸರಿಗಮಪ ಹಳೇದು ಅಂದ್ರೆ ಜೂನಿಯರ್ ಸೀಸನ್ ಅಲ್ಲಿ ಇದ್ದಾಗ ಅವರು ಬಂದಿರೋರು.
ಓಹೋ ಹೋ. ಹ್ಮ್.
ಹಾ, ಅದಾದ್ಮೇಲೆ ಈಗ ಮ್ಯೂಸಿಕ್ ಡೈರೆಕ್ಟರ್.
ಹಾ, ಅನಿರುದ್ಧ ಶಾಸ್ತ್ರಿ ಅಣ್ಣ ಬರ್ದಿದ್ದದು.
ಹೌದೌದು. ಹಾ
ಅವರು ಸಾರಿ, ಅನಿರುದ್ಧ ಶಾಸ್ತ್ರಿ ಸರ್ ಬರ್ದಿದ್ದದು.
ಹಾ
ಆಮೇಲೆ ನಮ್ಮ ಅಜನೀಶ್ ಲೋಕನಾಥ್ ಸರ್ ಅವರ ಸಂಗೀತ ನಿರ್ದೇಶನ, ಆಮೇಲೆ ನಮ್ಮ ದೀಪಕ್ ಸರ್ ಅವರದ್ದು ಒಂದು ಸಿಂಗಿಂಗು.
ಹಾ. ಹ್ಮ್, ನಿಜ ನಿಜ.
ಎಂಥ ಅದ್ಭುತ ಸಾಂಗ್ ಅಂದ್ರೆ ಅಣ್ಣ, ಒಂದೇ ದಿವಸದಲ್ಲಿ 1 ಕೋಟಿ ಕ್ರಾಸ್ ಆಗುತ್ತಂದ್ರೆ ಯಾವ ಲೆವೆಲಿಗೆ ಇರ್ಬೇಕಣ್ಣ ಬಾಸ್ ಅಭಿಮಾನಿಗಳು ಒಂದೇ ದಿವಸದಲ್ಲಿ ಅಣ್ಣ.
ಹಾ, ನಿಜ ನಿಜ ನಿಜ. ಇದು ಸಾಕಲ್ರಿ, ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತ ಅನ್ನೋದಕ್ಕೆ ಅದೇ ಕಾರಣ.
ಇದೊಂದು ಉದಾಹರಣೆ ಅಣ್ಣ ಅಷ್ಟೇ.
ಹಾ ಹಾ ಹಾ.
ಒಂದೇ ದಿವಸದಲ್ಲಿ 1 ಕೋಟಿ ವ್ಯೂಸ್ ಆಗುತ್ತೆ, ಒಂದು ತಾಸಲ್ಲಿ 1 ಲ್ಯಾಕ್, 1 ಲಕ್ಷದಕ್ಕಿಂತ ಹೆಚ್ಚು ಲೈಕ್ ಆಗುತ್ತೆ, ಲೈಕ್ ಬರುತ್ತಣ್ಣ.
ಹ್ಮ್, ಲೈಕ್ಸ್ಗಳು ಬರ್ತವೆ. ಹೌದೌದು, ರೆಕಾರ್ಡ್ ಬ್ರೇಕ್ ಮಾಡಿ.
ದಾಖಲೆಗಳನ್ನು ರೆಕಾರ್ಡ್ ಬ್ರೇಕ್ ಮಾಡಿದ್ದಾನೆ ಒಂದೇ ತಾಸಲ್ಲಿ 1 ಲಕ್ಷ ಲೈಕ್ ರೆಕಾರ್ಡ್ ಬ್ರೇಕ್ ಆಗುತ್ತೆ. ದರ್ಶನ್ ಸರ್ ಅವರ ಅಭಿಮಾನಿಗಳು ಯಾವತ್ತೂ ದರ್ಶನ್ ಸರ್ ಅವ್ರ ಹಿಂದೆ ಇರ್ತಾರೆ, ನಾವು ದರ್ಶನ್ ಸರ್ ಹಿಂದೆ ಇರ್ತೀವಿ.
ಹೌದು, ನೀವೆಲ್ಲ ಅವ್ರ ಹಿಂದಿರ್ತೀರಿ, ನೀವೆಲ್ಲ ಅಭಿಮಾನಿಗಳು ಡಿ ಬಾಸ್ ಅವ್ರ ಹಿಂದಿರ್ತೀರಿ.
ದರ್ಶನ್ ಸರ್ ಅಂದ್ರೆ ಎಲ್ರಿಗೂ ಇಷ್ಟ, ನಮಗೂ ಅಂದ್ರೆ ತುಂಬಾ ಇಷ್ಟ.
ಡಿ ಬಾಸ್ ಅವ್ರ ಕ್ರೇಜ್ ಮಾತ್ರ ಯಾವತ್ತು ಮುಂದೆ ಆಗಿನೇ ಇರುತ್ತೆ ಅದು.
ಅಣ್ಣ ಒಂದೇ ಮಾತಲ್ಲಿ ಹೇಳಿದ್ನಿ, ಯಾರ್ಯಾರು ಏನೋ ಮಾತಾಡ್ತಾರಂತ ತಲೆ ಕೆಡಿಸ್ಕೋಬೇಡಿ, ಎಲ್ಲ ಅಭಿಮಾನಿಗಳು ನಾನು ಹೇಳ್ತಾ ಇರೋದು.
ಹಾ
ದರ್ಶನ್ ಸರು ಕ್ರೇಜ್ ಅದು. ಡಿ ಬಾಸ್ ಅಂತ ಹೇಳಿ ಸುಮ್ಮನೆ ಬಿರುದು ಕೊಡೋಕ್ಕಾಗಲ್ಲ. ಡಿ ಬಾಸ್ ಅಂತ ಏನು ಒಂದು ಬಿರುದು ಕೊಟ್ಟಿದ್ದಾರೆ. ಸೊ ಹೀಗಾಗಿ ಅವ್ರು ನಮಗೆ ಯಾವತ್ತಿದ್ರು ಬಾಸೆ. ರಾಜನ್ನ ರಾಜನ್ ಥರ ನೋಡೋಕೆ ಇಷ್ಟಪಡ್ತೀವಿ. ದರ್ಶನ್ ಸರ್ ಕ್ರೇಜು ನೀವು ಹೆಂಗೆ ಹೇಳಿದ್ರಲ್ಲ ನಮಗೆ ಎಲ್ಲ ಅಭಿಮಾನಿಗಳು ಅವ್ರ ಹಿಂದೆ ಇರ್ತೀವಿ ಅಂತ ಹೇಳಿ, ದರ್ಶನ್ ಸರ್ ಕ್ರೇಜು ಯಾವತ್ತು ಹತ್ತತ್ರ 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 ಮೇಲೆ ಎತ್ತರಕ್ಕೆ ಬೆಳೀತಾ ಇರುತ್ತೆ, ಅವ್ರ ಕ್ರೇಜ್ ಮುಂದೆ ಇದ್ದೇ ಇರುತ್ತೆ ಅಣ್ಣ.
ಹಾ ಹಾ, ನಿಜ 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 ನಿಜ. ಭಾಳ ಅದ್ಭುತವಾದಂತಹ ಕಲಾವಿದರು ಇವತ್ತು ನಮಗೆ ಪರಿಚಯ ಆದರು. ಎಲ್ಲದಕ್ಕಿಂತ ಹೆಚ್ಚಾಗಿ ಸರಿಗಮಪ ಕಲಾವಿದರ ಜೊತೆ ನಾವು ಮಾತಾಡಿದ್ವಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ D boss box office Sultan challenging star Darshan ಅವರ ಅಪ್ಪಟ ದೊಡ್ಡದಾದಂತಹ ಅಭಿಮಾನಿ ಜೊತೆ ನಾವು ಇವತ್ತು ಸಮಯ ಕಳೆದ್ವಿ ಅನ್ನೋದು ಖುಷಿ ನಮಗೆ ಬಹಳ ಐತ್ರಿ.
ಹಾಗೆ ನನ್ನ ಈ ಒಂದು ಇಂಟರ್ವ್ಯೂ ಮಾಡೋದಕ್ಕೆ ರಾಜಕಾರಣ ಅಣ್ಣ ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳು ಅಣ್ಣ. ನಿಮ್ಮನ್ನು ಬೇರೆ ರೀತಿಯಿಂದ ನೋಡೋಕೆ ಇಷ್ಟಪಡ್ತೀವಿ. ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ರಿ, ಆಮೇಲೆ ಒಳ್ಳೊಳ್ಳೆ ಕಾರ್ಯಕ್ರಮ, ಇನ್ನೂ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಸಿಗಲಿ ನಿಮಗೆ ಅಂತ ನಾವು ದೇವರಲ್ಲಿ ಕೇಳ್ಕೊಳಕ್ಕೆ ಇಷ್ಟಪಡ್ತೀವಿ ಅಣ್ಣ.
Thank you, thank you. ನಿಮ್ಮ ಸಪೋರ್ಟ್ ಭಾಳ ದೊಡ್ಡದು ನಮಗೆ. ಪುಟ್ಟಯ್ಯಜ್ಜರ ಆಶೀರ್ವಾದ, ಅನುಗ್ರಹ ಸದಾ ಇತ್ತಪ್ಪ ಅಂದ್ರೆ ಎಲ್ಲ ಕಲಾವಿದರು ಕೂಡ ಬೆಳಗಿಗೆ ಬರ್ತಾರೆ. ಅವರ ಆಶೀರ್ವಾದದಿಂದ ಎಲ್ಲರೂ ಕೂಡ ಅವರ ಕನಸು ಎಲ್ಲ ನನಸು ಮಾಡಿಕೊಡ್ತಾರೆ.
ಖಂಡಿತ.
ಇವತ್ತು ನೀವು ನಮ್ಮ ಸ್ಟುಡಿಯೋಗೆ ಬಂದು ನೀವು ಬೆಳೆದು ಬಂದಿರುವಂತಹ ಹಾದಿ ಬಗ್ಗೆ, ನಿಮ್ಮ ಸಾಧನೆ ಬಗ್ಗೆ, ನೀವೆಲ್ಲ ಕಲಾಪಣದ ಬಗ್ಗೆ ನಮ್ಗೆ ತಿಳಿಸಿದಿರಿ. ಧನ್ಯವಾದಗಳು ರೇವಣ ಸಿದ್ಧ ಅವರಿಗೆ.
Thank you ಅಣ್ಣ, thank you, thank you, thank you ಅಣ್ಣ, thank you ಅಣ್ಣ.
ಧನ್ಯವಾದಗಳು, ಧನ್ಯವಾದಗಳು. ಭಾಳ ಖುಷಿ ಆಯ್ತು ನಮಗೆ. ಟಿವಿ ಒಳಗಡೆ ನೋಡಿದ್ದೇವೆ, ಹೊರಗಡೆ ಎಲ್ಲೋ ಎಷ್ಟು ಸತ ಭೇಟಿಯಾಗಿದ್ವಿ. ಆದರೆ ಇವತ್ತು ನಿಮ್ಮ ಜೊತೆ ಸ್ವಲ್ಪ ಸಮಯ ಕಳೆಯುವಂಥದ್ದು ಅವಕಾಶ ನೀವು ನಮ್ಗೆ ಕೊಟ್ರಲ್ಲ ನಿಮ್ಮ ಸಮಯನ, ಅದಕ್ಕೆ ಧನ್ಯವಾದಗಳು.
ಹಾಂ, ಇಲ್ಲ ಅಣ್ಣ, ನೀವು ಕೊಟ್ಟಿದ್ದದು ಆ್ಯಕ್ಚುಲಿ. Thank you ಅಣ್ಣ, thank you so much ಅಣ್ಣ. ಪ್ರತಿ ಒಂದೇನು ಹೊಸಾದು ಮಾಡಿದಾಗ ಕರೀರಿ, ಬರೋಣ, ಎಲ್ಲರೂ ಕೂಡಿ ಕೆಲಸ ಮಾಡೋಣ. ದೇವ್ರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಕುಮಾರಜ್ಜ, ಪಂಚಾಕ್ಷರಜ್ಜ, ಪುಟ್ಟಯ್ಯಜ್ಜನ ಕೃಪೆ ಎಲ್ಲರ ಮೇಲೆ ಇರಲಿ, ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ, ಜೈ D boss.
Thank you, thank you, thank you, thank you, thank you.
Thank you ಅಣ್ಣ.